The ಮೈಸೂರು ಕೋ ಆಪರೇಟಿವ್ ಬ್ಯಾಂಕ್ ನಿಗಮ ಆಡಳಿತ ಮಂಡಳಿ ಎರಡು ಸಾವಿರದ ಇಪ್ಪತ್ತೈದು ಎರಡು ಸಾವಿರದ ಮೂವತ್ತರ ಚುನಾವಣೆ ಹತ್ತೊಂಬತ್ತು ಒಂದು ಇಪ್ಪತ್ತೈದರಂದು ನಡೆಯಲಿದ್ದು, ಮೈಸೂರು ಕೋಆಪರೇಟಿವ್ ಬ್ಯಾಂಕ್ ಚುನಾವಣೆಯಲ್ಲಿ ಮೂವತ್ತೈದು ಸಾವಿರ ಜನ ಸದಸ್ಯರಿದ್ದು, ಈ ಸದಸ್ಯರಲ್ಲಿ ವೋಟಿಂಗ್ನಲ್ಲಿರುವ ಸದಸ್ಯರು ಹದಿಮೂರು ಸಾವಿರ ಮಾತ್ರ. ಕೆಲವು ಸದಸ್ಯರುಗಳಿಗೆ ಚುನಾವಣೆ ಕುರಿತು ಗೊಂದಲದ ವಾತಾವರಣ ಸೃಷ್ಟಿಯಾಗಿದ್ದು, ಯಾರಿಗೆ ವೋಟ್ ಇದೆ, ಯಾರಿಗೆ ವೋಟ್ ಇಲ್ಲ ಅನ್ನುವುದೇ ಕೆಲವು ಸದಸ್ಯರಿಗೆ ಅನುಮಾನ. ಹಾಗಾಗಿ ನಾಳೆ ನಡೆಯಲಿರುವ ಮೈಸೂರು ಕೋಆಪರೇಟಿವ್ ಬ್ಯಾಂಕ್ ಚುನಾವಣೆಯಲ್ಲಿ ನಿರ್ದೇಶಕರ ಸ್ಥಾನಕ್ಕೆ ನಿಂತಿರುವಂತಹ ಅಭ್ಯರ್ಥಿಗಳಲ್ಲಿ ಗೊಂದಲ ವ್ಯಕ್ತವಾಗಿದೆ ಎಂಬ ಮಾಹಿತಿ ಅಲ್ಲಲ್ಲಿ ಹರಿದಾಡುತ್ತಿದೆ. ನಾಳೆ ನಡೆಯುವ ಚುನಾವಣೆಯಲ್ಲಿ ಫಲಿತಾಂಶವನ್ನು ಘೋಷಣೆ ಮಾಡುವುದಿಲ್ಲ ಎಂಬ ಸುದ್ದಿ ಕೂಡ ಎಲ್ಲೆಡೆ ಕೇಳಿಬರುತ್ತಿದೆ. ಇದಕ್ಕೆ ಕೂಡಲೇ ಅಲ್ಲಿನ ಚುನಾವಣಾ ಅಧಿಕಾರಿ ರಾಜು ಸ್ಪಷ್ಟನೆ ನೀಡಬೇಕಾಗಿ ಷೇರು ಸದಸ್ಯರು ಮನವಿ ಮಾಡಿದ್ದಾರೆ. ನಾಳೆ ಚುನಾವಣೆ ನಡೆದರೂ ಫಲಿತಾಂಶ ನಡೆಯುವುದೋ ಇಲ್ಲವೋ ಎಂಬ ಅನುಮಾನ ಮಾತ್ರ ಮೂವತ್ತು ಸಾವಿರ ಚುನಾವಣಾ ಸದಸ್ಯರಲ್ಲೂ ವ್ಯಕ್ತವಾಗಿದೆ.